ಎಲ್ಲರಿಗೂ Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ, ನಮಸ್ಕಾರ. ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಶ್ರೀಮತಿ ರೇಖಾ ಮುತಾಲಿಕ್ ಅವರು ಬರೆದಿರ್ತಕ್ಕಂಥ ಒಂದು ಅಕ್ಷಯ ತೃತೀಯದ ಸುಂದರವಾಗಿರ್ತಕ್ಕಂಥ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ, ಕೇಳಿ. ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು, ಶುಭ ಮಂಗಳ ಅಕ್ಷಯವು, ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು, ಶುಭ ಮಂಗಳ ಅಕ್ಷಯವು. ಸೂರ್ಯಚಂದ್ರರು ಪೂರ್ಣ ಕಾಂತಿಯ ಇಂದು ತೋರ್ಪರು, ಸೂರ್ಯಚಂದ್ರರು ಪೂರ್ಣ ಕಾಂತಿಯ ಇಂದು ತೋರ್ಪರು. ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು, ಶುಭ ಮಂಗಳ ಅಕ್ಷಯವು. ಮಹಾಭಾರತ ಬರೆಯಿಸಿದರು ವೇದವ್ಯಾಸರು ಗಣೇಶನಿಂದ, ಮಹಾಭಾರತ ಬರೆಯಿಸಿದರು ವೇದವ್ಯಾಸರು ಗಣೇಶನಿಂದ. ಶ್ರೀ ವಿಷ್ಣು ಅವತಾರವೆತ್ತಿದನು, ಶ್ರೀ ವಿಷ್ಣು ಅವತಾರವೆತ್ತಿದನು. ತಾ ಪರಶುರಾಮ ಎನಿಸಿದನು, ತಾ ಪರಶುರಾಮ ಎನಿಸಿದನು. ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು, ಶುಭ ಮಂಗಳ ಅಕ್ಷಯವು. ಶ್ರೀ ವಿಷ್ಣುವಿನ ಆವೇಶವಿರುವ ಬಲರಾಮನು ಅವತಾರವೆತ್ತಿದನು, ಶ್ರೀ ವಿಷ್ಣುವಿನ ಆವೇಶವಿರುವ ಬಲರಾಮನು ಅವತಾರವೆತ್ತಿದನು. ಭಗೀರಥನ ತಪಸ್ಸಿಗೆ ಒಲಿದು ಗಂಗೆಯು ಧರೆಗೆ ಇಳಿದಳು ಇಂದು, ಗಂಗೆಯು ಧರೆಗೆ ಇಳಿದಳು ಇಂದು. ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು, ಶುಭ ಮಂಗಳ ಅಕ್ಷಯವು.
ಶ್ರೀಧನ ಲಕ್ಷ್ಮಿಯನು ಪೂಜಿಸಿದ ಕುಬೇರನಿಂದು, ಶ್ರೀಧನ ಲಕ್ಷ್ಮಿಯನು ಪೂಜಿಸಿದ ಕುಬೇರನಿಂದು, ಸೀತಾದೇವಿಯ ಅಗ್ನಿ ಪರೀಕ್ಷೆ, ಸೀತಾದೇವಿಯ ಅಗ್ನಿ ಪರೀಕ್ಷೆ ನಡೆಯಿತಂತೆ ಈ ದಿನದಂದೇ, ನಡೆಯಿತಂತೆ ಈ ದಿನದಂದೇ. ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು, ಶುಭ ಮಂಗಳ ಅಕ್ಷಯವು. ತ್ರೇತಾಯುಗದ ಆರಂಭ ಇಂದು, ಶ್ರೀರಾಮನ ಪರ್ವ ಆರಂಭವಿಂದು. ತ್ರೇತಾಯುಗದ ಆರಂಭ ಇಂದು, ಶ್ರೀರಾಮನ ಪರ್ವ ಆರಂಭವಿಂದು. ಹೀಗನೇಕ ಕಥೆಗಳು ಆಗಿಹವು ಶುಭಾಕ್ಷಯ ತೃತೀಯದಂದು. ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು, ಶುಭ ಮಂಗಳ ಅಕ್ಷಯವು. ಶ್ರೀಲಕ್ಷ್ಮೀನಾರಾಯಣರ ಪೂಜಿಸಿ ವರವ ಬೇಡೋಣ, ಶ್ರೀಲಕ್ಷ್ಮೀ ನಾರಾಯಣರ ಪೂಜಿಸಿ ವರವ ಬೇಡೋಣ. ಸುಂದರ ಬದುಕು ಕೋಡೆಂದು ಶ್ರೀ ರುಕ್ಮಿಣಿ ವಿಠಲನ, ಶ್ರೀ ರುಕ್ಮಿಣಿ ವಿಠಲನ, ಶ್ರೀ ರುಕ್ಮಿಣಿ ವಿಠಲನ ದಯೆಯಿಂದ, ಶ್ರೀ ರುಕ್ಮಿಣಿ ವಿಠಲನ ದಯೆಯಿಂದ. ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು, ಶುಭ ಮಂಗಳ ಅಕ್ಷಯವು. ಸೂರ್ಯ ಚಂದ್ರರು ಪೂರ್ಣ ಕಾಂತಿಯ ಇಂದು ತೋರ್ಪರು, ಸೂರ್ಯ ಚಂದ್ರರು ಪೂರ್ಣ ಕಾಂತಿಯ ಇಂದು ತೋರ್ಪರು. ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು, ಶುಭ ಮಂಗಳ ಅಕ್ಷಯವು, ಶುಭ ಮಂಗಳ ಅಕ್ಷಯವು, ಶುಭ ಮಂಗಳ ಅಕ್ಷಯವು ಈ ಅಕ್ಷಯ ತೃತೀಯವು.